ನಿತ್ಯಮಂಗಳಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಜಲಮಶೀಷಮದು. ಈಗಷ್ಟೇ ಖ್ಯಾತ ವಿದುಷಿ ಅಂಜಲಿ ಶ್ರೀರಾಮ್ ಹಾಡ್ತಾ, ಇಂದಿನ ದಿನವೇ ಶುಭ ದಿನ, ಇಂದಿನ ಕರಣ ಶುಭ ಕರಣ, ಇಂದಿನ ತಾರೆ ಶುಭ ತಾರೆ ಅಂತ ಹಾಡಿದ್ರು. ಇವತ್ತು ನಿಜಕ್ಕೂ ಸುದಿನ, ಮಂಗಳಕರವಾದಂತಹ ದಿನ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ನಿತ್ಯ ಜೀವನದ ಜಂಜಾಟದಿಂದ ಹೊರಗೆ ಒಂದು ಸ್ವಲ್ಪ ಹೊತ್ತು ಬಂದು ಭಗವಂತನ ಧ್ಯಾನವನ್ನು, ಸ್ಮರಣೆಯನ್ನು ಮಾಡ್ತಾ ಮನಸ್ಸನ್ನು ತುಂಬಿಕೊಳ್ಬೇಕು. ಈ ಮನುಷ್ಯ ಜೀವನ ಇದೆಯಲ್ಲ, ಅನೇಕ ಗೊಂದಲಗಳಿಂದ, ಅನೇಕ ಕಷ್ಟಗಳಿಂದ, ಸಂತೋಷಗಳಿಂದ, ನೆನಪುಗಳಿಂದ ಎಲ್ಲ ಕೂಡಿರುವಂಥದ್ದು. ಈ ಮನಸ್ಸನ್ನು ಹಗುರ ಪಡ್ಕೋಬೇಕು, ಈ ಮನಸ್ಸನ್ನು ತುಂಬಿಕೊಳ್ಬೇಕು. ಅದಕ್ಕೇನು ಸಾಧನ ಏನಿದೆ? ಹೊರಗಡೆಯ ಸಾಧನ ಯಾವುದು ಉಪಯೋಗ ಆಗೋದಿಲ್ಲ, ಒಳಗಡೆಯ ಸಾಧನ ಆಗಬೇಕು. ಈ ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಎಲ್ಲದಕ್ಕೆ ಮನಸ್ಸು ಕಾರಣ. ನಾವಿಷ್ಟು ಜನ ಇಲ್ಲಿ ಸೇರಿದ್ದೇವೆ. ಹೊರಗಡೆಯ ಪ್ರಪಂಚವನ್ನು, ನಮ್ಮೆಲ್ಲ ಈ ಎಲ್ಲ ಕಷ್ಟಗಳನ್ನು, ಎಲ್ಲಗಳನ್ನು ಎಲ್ಲದನ್ನು ಮರೆತು ಪ್ರಶಾಂತವಾಗಿ ಇಷ್ಟೊತ್ತು ಕುಳಿತು ಆ ಭಗವಂತನ ಗುಣಾನುಭವವನ್ನು ಕೇಳಿದ್ದೇವೆ. ಇದು ಶಾಶ್ವತವಾದಂತಹ ನಿಧಿ. ಎರಡು ರೀತಿಯ ನಿಧಿಗಳಿರುತ್ತೆ. ಒಂದು ಲೌಕಿಕವಾದಂತಹ ನಿಧಿ, ಇನ್ನೊಂದು ಅಲೌಕಿಕವಾದಂತಹ ನಿಧಿ. ಲೌಕಿಕವಾದಂತಹ ನಿಧಿಯನ್ನೆಲ್ಲ ನಾವು ಇಲ್ಲಿ ಬಿಟ್ಟು ಹೋಗ್ತೀವಿ. ನಮ್ಮ ಜೊತೆ ಬರೋದು ಅಲೌಕಿಕವಾದಂತಹ ನಿಧಿ, ಅದು ಆ ಪುಣ್ಯ ನಿಧಿ. ಅದು ನಾವು ಪುಣ್ಯವನ್ನ ಸಂಗ್ರಹಿಸ್ತಾ ಇರಬೇಕು. ಪುಣ್ಯವನ್ನ ಸಂಗ್ರಹಿಸೋದಕ್ಕೆ ಏನು ನಮಗೆ ಸಾಧನ ಅಂದರೆ ಇಂತಹ ಸತ್ಸಂಗಗಳು ಸಾಧನ. ನಾವು ಇಲ್ಲಿಗೆ ಬಂದಾಗ ಮನಸ್ಸೆಲ್ಲ ಆನಂದವಾಗಿತ್ತು, ಪ್ರಶಾಂತವಾಗಿದೆ ನೋಡಿ. ಬೆಂಗಳೂರಿನಲ್ಲಿ ಅದು ನಮ್ಮ ಶ್ರೀಮಠ ಇರುವಂತಹ ರಸ್ತೆಯಲ್ಲಂತೂ ಸದಾ ವಾಹನಗಳು ಗಲಾಟೆ ನಡೀತಾ ಇರುತ್ತೆ. ಇಲ್ಲಿ ಬಂದ ತಕ್ಷಣ ಪ್ರಶಾಂತವಾಯಿತು, ಆನಂದ ಆಯಿತು. ಒಳ್ಳೆಯ ಸುಮಧುರವಾದಂತಹ ಗಾಯನವನ್ನು ಕೇಳಿದೆ. ಈ ಮೂರೂ ಜನ ಕಲಾವಿದರು ಬಹಳ ಪ್ರಸಿದ್ಧ ಕಲಾವಿದರು. ಇವರಿಗೆ ಬಿಡುವೇ ಇಲ್ಲ. ನಮ್ಮ ಕರ್ನಾಟಕ ಸಂಗೀತ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರಿರುವಂಥದ್ದು.
ಅವ್ರನ್ನ ಹೇಗೆ ನಮ್ಮ ಸುದರ್ಶನಾಚಾರ್ಯ ಸಂಪರ್ಕ ಮಾಡಿ ಅವ್ರನ್ನ ಇಲ್ಲಿ ಕರೆದು ಪೂರ್ತಿ ಭಗವಂತನ ಪುರಂದರ ದಾಸರ ಅನುಭವವನ್ನು ನಾವೆಲ್ಲ ಕೇಳಿದ್ದೇವೆ. ಪುರಂದರ ದಾಸರು ಅವರ ಗುರುಗಳಾದಂತಹ ವ್ಯಾಸರಾಜರಿಂದ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದಂಥವರು. ಅವರು ಲೌಕಿಕವಾಗಿ ಬಹಳ ದೊಡ್ಡ ಶ್ರೀಮಂತರು, ನವಕೋಟಿ ನಾರಾಯಣ. ಯಾವುದೋ ಒಂದು ಕ್ಷಣದಲ್ಲಿ ಎಲ್ಲದನ್ನ ಬಿಟ್ಟು ಬೀದಿಗೆ ಬಂದು ಗೆಜ್ಜೆ ಕಟ್ಟಿ ತಾಳ ಹಿಡಿದು ತಂಬೂರಿ ಹಿಡಿದು ಹೊರಟರು. ಭಗವಂತ ಅವರ ಮೇಲೆ ವಿಶೇಷವಾದಂಥ ಕೃಪೆ ಮಾಡ್ದ. ಅವರು ಹಾಡಿದ್ದೆಲ್ಲ ಉಪನಿಷತ್ತಾಯಿತು. ಇವತ್ತು ಹಾಡಿದಂಥ ಎಲ್ಲ ಕೃತಿಗಳನ್ನು ಕೇಳಿದ್ರೆ ನಮ್ಮ ಜೀವನಕ್ಕೆ ತುಂಬ ಹತ್ತಿರವಾದಂತಹ ಸಂಗತಿಗಳನ್ನೇ ಅವರು ಹಾಡಿದರು, ಅದಕ್ಕೆ ಸಂಗೀತ ಕೊಟ್ಟರು. ಅದರಿಂದ ನಮ್ಮ ಜೀವನ ಒಂದು ಪಾವನ ಆಯಿತು. ಈ ಮನುಷ್ಯ ಜನ್ಮ ಬಹಳ ದುರ್ಲಭವಾದಂತಹದ್ದು. ಮತ್ತೆ ಮತ್ತೆ ನಮಗೆ ಈ ಜನ್ಮ ಸಿಗುತ್ತಾ ಅಂದರೆ ಗೊತ್ತಿಲ್ಲ. ಹಿಂದೆ ಎಲ್ಲ ನಾವು ಯಾವುದರಲ್ಲಿದ್ದು ಇವಾಗಷ್ಟೇ ಹಾಡದಂತೆ ದಾಸನ ಮಾಡಿಕೋ ಎನ್ನ ಅಂತ ಯಾವ್ಯಾವುದೋ ಯೋನಿಗಳಲ್ಲಿ ಹುಟ್ಟಿ ಯಾವ್ಯಾವುದಲ್ಲೋ ಇದ್ದು ಈಗ ನಮಗೆ ಯಾವುದೋ ಒಂದು ಪುಣ್ಯ ವಿಶೇಷದಿಂದ ಭಗವಂತನ ಅನುಗ್ರಹದಿಂದ ಹಿರಿಯರ ಆಶೀರ್ವಾದದಿಂದ ಈ ಮನುಷ್ಯ ಜನ್ಮ ಸಿಕ್ಕಿದೆ. ಈ ಮನುಷ್ಯ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು, ಅದೇ ಜೀವನದ ಮುಖ್ಯ ಉದ್ದೇಶ. ಅದಕ್ಕೆ ನಮ್ಮ ಆಚಾರ್ಯರು ಇಂತಹ ಸತ್ಸಂಗಗಳನ್ನೇ ಎಲ್ಲ ಕಡೆ ಮಾಡ್ತಾರೆ. ಈ ಸತ್ಸಂಗಗಳಿಂದ ಮನಸ್ಸು ತುಂಬಿರುತ್ತೆ, ನಮ್ಮಲ್ಲಿರುವಂತಹ ಕಲ್ಮಶಗಳೆಲ್ಲ ದೂರ ಆಗುತ್ತೆ. ಇದು ಸತ್ಸಂಗದ ಫಲ. ನಮ್ಮ ಸುದರ್ಶನಾಚಾರ್ಯರು ಒಂದು ರೀತಿ ವಿಶಿಷ್ಟವಾದಂಥ ವ್ಯಕ್ತಿಯವರು. ನನಗೆ ಇವರಿಗೆ ಪರಿಚಯ ಆಗಿದ್ದ ಕಾಲಾವಧಿ ಕಡಿಮೆ ಇರ್ಬೋದು, ಆದರೆ ಎಷ್ಟೋ ವರ್ಷಗಳ ಸಂಬಂಧ ಇರೋ ರೀತಿ ನಮಗೆ ಭಾಸ ಆಗುತ್ತೆ. ಈಗಷ್ಟೇ ನಮ್ಮ ಶ್ರೀತರ ಹೇಳಿದ್ರು, ಅವರಿಗೆ ಸದಾ ಆಚಾರ್ಯರ ನೆನಪು ಅಂತ. ನಿಜ, ಅವರಿಗೆ ಒಂದು ರೀತಿ ಭಾವುಕರವರು. ಎಷ್ಟು ನಮ್ಮ ಬಗ್ಗೆ ಕಾಳಜಿ ವಹಿಸ್ತಾರೆ ಅಂದರೆ, ನಾವು ಪ್ರತಿನಿತ್ಯ ತಗೊಳ್ಳುವಂತಹ ಭಿಕ್ಷೆಯ ಅಕ್ಕಿಯನ್ನು ಪ್ರತಿ ಪ್ರತಿ ತಿಂಗಳು ತಂದುಕೊಡ್ತಾರೆ. ನಾವು ಈ ಆರ್ಗ್ಯಾನಿಕ್ ಇದನ್ನೇ ಕೆಂಪು ಅಕ್ಕಿ ಅನ್ನವನ್ನೇ ನಾವು ಸ್ವೀಕರಿಸೋದು, ಭಗವಂತನಿಗೆ ಅದನ್ನೇ ನಿವೇದನೆ ಮಾಡೋದು. ಯಾವುದೋ ಒಂದು ಕ್ಷಣದಲ್ಲಿ ಯೋಚಿಸಿದ್ರು. ಯಾರು ಯೋಚನೆ ಮಾಡ್ತಾರೆ ಹೇಳಿ? ಆಚಾರ್ಯರಿಗೋಸ್ಕರ ಯಾರು ಅಷ್ಟು ಯೋಚನೆ ಮಾಡ್ತಾರೆ, ಅಷ್ಟು ಕಾಳಜಿ ವಹಿಸ್ತಾರೆ?
ಸುದರ್ಶನಾಚಾರ್ಯರು ಬಹಳ ದೊಡ್ಡ ಶ್ರೀಮಂತರು, ಅದರಲ್ಲೇನು ಸಂದೇಹನೇ ಇಲ್ಲ. ಆದರೆ ಅಷ್ಟೇ ಸರಳ ವ್ಯಕ್ತಿ. ನನಗೆ ಕಲ್ಪನೆಯೇ ಇಲ್ಲ ಈ ರೀತಿ ಇರುತ್ತೆ. ತುಂಬ ದಿವಸದಿಂದ ಅವರು ಕರೀತಾ ಇದ್ರು, ಅದಕ್ಕೆ ಇವತ್ತು ಕಾಲ ಕೂಡಿ ಬಂತು. ಬಹಳ ದಿವಸದಿಂದ ಹೇಳ್ತಾ ಇದ್ರು. ನಾನು ಅವರ ತೋಟ ಇರೋ ಜಾಗಕ್ಕೆ ಹೋಗಿದ್ದೆ ಒಮ್ಮೆ, ಅಲ್ಲಿ ಸ್ವಲ್ಪ ಹೊತ್ತು ಕೂತು ಬಂದಿದ್ದೆ. ಇವತ್ತು ಅವರ ಮನೆಗೆ ಬಂದೆ. ಮನೆ ತುಂಬ ಪವಿತ್ರವಾಗಿದೆ. ಕಾರಣ ಅಂದರೆ ಅವರ ಮಗಳು ನಿನ್ನೆಯಿಂದ ಇಡೀ ಮನೆಯನ್ನು ಶುದ್ಧೀಕರಿಸಿದ್ದಾರೆ. ಗೋಮಯವನ್ನು ಹಾಕಿ ಶುದ್ಧೀಕರಿಸಿದ್ದಾರೆ, ಗಂಜಲವನ್ನು ಹಾಕಿ ಶುದ್ಧೀಕರಿಸಿದ್ದಾರೆ. ಯಾಕೆಂದರೆ ಆಚಾರ್ಯರು ಬರ್ತಾರೆ, ಆಚಾರ್ಯರು ಅಂದರೆ ರಾಮಾನುಜರು ಬರ್ತಾರೆ, ನಾನು ಅವರ ಪ್ರತಿನಿಧಿ. ರಾಮಾನುಜರು ಬರ್ತಾರೆ, ಆಚಾರ್ಯರು ಬರ್ತಾರೆ, ಎಲ್ಲ ನದಿಗಳ ಅದನ್ನು ನಾಮಸ್ಮರಣೆ ಮಾಡ್ತಾ ಇಡೀ ಮನೆಯನ್ನು ಶುದ್ಧಿ. ಒಬ್ಬರೇ ಒಬ್ಬರು ಎಲ್ಲದನ್ನು, ಅವರು ಸಾಮಾನ್ಯ ಅಲ್ಲ, ಅವರು ಚಾರ್ಟರ್ಡ್ ಅಕೌಂಟೆಂಟ್, ಅವರು ಅವರು ಚಾರ್ಟರ್ಡ್ ಅಕೌಂಟ್ ಓದಿದ್ದಾರೆ, ಅವರ ದೊಡ್ಡ ಮಗಳಿಲ್ಲೇ ಇದ್ದಾರೆ. ಈ ಸುದರ್ಶನಾಚಾರ್ಯರ ಮನಸ್ಸು ಅಂತಹ ಮನಸ್ಸು. ನನಗೆ ಗೊತ್ತಿಲ್ಲ ಅಂಜಲಿ ಶ್ರೀರಾಮ್ ಅವರನ್ನ ಅವರು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಅಂತ. ನಮ್ಮ ಕಲಿಯನ್ನು ಹೇಳಿದ್ರು, ಅವ್ರನ್ನ ಕರೆದಿದ್ದಾರೆ. ನೋಡಿ, ಅವ್ರು ನೇರವಾಗಿ ಸಂಪರ್ಕ ಮಾಡಿ ತಮ್ಮ ಮನೆಯಲ್ಲಿ ಈ ಸುದರ್ಶನ ನಿಲಯ ಇದು. ಸುದರ್ಶನ ಅಂದರೆ ಎಲ್ಲ ರೀತಿಯ ದೋಷಗಳು ನಿವಾರಣೆಯಾಗಿ, ಎಲ್ಲ ರೀತಿಯ ಭಯಗಳು ನಿವಾರಣೆಯಾಗಿ, ಸದಾ ಭಗವಂತನ ಶ್ರೀ ರಕ್ಷೆಯಲ್ಲಿರುವಂತಹದ್ದೇ ಸುದರ್ಶನ. ಸುದರ್ಶನಕ್ಕೆ ಅಷ್ಟು ವಿಶೇಷ. ಭಗವಂತ ಕೃಷ್ಣ ತನ್ನ ಅವತಾರದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ದುಷ್ಟರನ್ನು ನಿಗ್ರಹಿಸಲಿಕ್ಕೆ ಸುದರ್ಶನ ಚಕ್ರವನ್ನೇ ಎಲ್ಲ ಕಡೆ ಕಳಿಸ್ತಾ ಇದ್ದ. ಎಲ್ಲದಕ್ಕೂ ಸಿದ್ಧವಾಗಿ ಪ್ರಯೋಗ ಚಕ್ರ ಅದು ಯಾವಾಗಲೂ ಸಿದ್ಧವಾಗಿರ್ತಾ ಇತ್ತು. ಯಾರನ್ನ ಸಂಹಾರ, ದುಷ್ಟರನ್ನ ಸಂಹಾರ ಮಾಡಬೇಕು ಅಂದರೆ ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡ್ತಾ ಇದ್ದ. ಮಹಾಭಾರತದ ಎಲ್ಲ ಕಡೆ ಸುದರ್ಶನ ಚಕ್ರದ ವೈಭವ ಇದೆ. ಜಯದ್ರಥ ವಧೋದ್ಯುಕ್ತ ಸ್ವಾಮಿ ಸಂಕಲ್ಪ ರೂಪಿಣಿ ಕೋಟಿ ಸೂರ್ಯ ಪ್ರಕಾಶಾಯ ತೇಜಃ ಪುಂಜಾಯ ಮಂಗಳಂ. ಜಯದ್ರಥನ ವಧೆ ಆಯಿತು. ಎಂಥ ಅದ್ಭುತ ಮಹಾಭಾರತ ಯುದ್ಧದಲ್ಲಿ ಅದ್ಭುತವಾದಂಥ ದೃಶ್ಯ ಜಯದ್ರಥನ ವಧೆ. ಸೂರ್ಯಾಸ್ತಮಾನದೊಳಗೆ ನಾನು ಜಯದ್ರಥನನ್ನು ಸಂಹಾರ ಮಾಡ್ತೀನಿ, ಇಲ್ಲದೇ ಇದ್ರೆ ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ ಅರ್ಜುನ ಶಪಥ ಮಾಡಿಬಿಟ್ಟ. ಯುದ್ಧ ಆಗ್ತಾ ಇದೆ, ಮುಗಿತಾನೇ ಇಲ್ಲ, ಭೀಷ್ಮರು ಹೊಡಿತಾ ಇದ್ದಾರೆ, ಏನು ಆ ಯುದ್ಧ ನಿಲ್ಲೋ ಸೂಚನೆಯೇ ಇಲ್ಲ. ಆಗ ಯೋಚನೆ ಮಾಡ್ದ ಇವನು, ಏನು ಮಾಡೋದು ಅಂತ ತನ್ನ ಸುದರ್ಶನ ಚಕ್ರವನ್ನು ಸೂರ್ಯನಿಗೆ ಬಿಟ್ಟ. ಅದು ಅಡ್ಡಲಾಗಿ ನಿಂತು ಕತ್ತಲೆ ಆದಂತೆ ಭಾಸ ಆಯಿತು. ಓ, ಕತ್ತಲೆ ಆಗೋಯ್ತು ಅಂತ ಜಯದ್ರಥ ಮೇಲಕ್ಕೆ ಬಂದ. ಬಂದ ತಕ್ಷಣ ಕೃಷ್ಣ ಹೇಳ್ದ, ಇನ್ನೂ ಕತ್ತಲೆ ಆಗಿಲ್ಲ, ಸೂರ್ಯಾಸ್ತಮಾನ ಆಗಿಲ್ಲ, ನೀನು ಜಯದ್ರಥನನ್ನು ವಧಿಸು ಅಂತ ಹೇಳಿ ಆಜ್ಞೆ ಮಾಡ್ದ. ಜಯದ್ರಥ ವಧೋದ್ಯುಕ್ತ ಸ್ವಾಮಿ ಸಂಕಲ್ಪ ರೂಪಿಣಿ ಕೋಟಿ ಸೂರ್ಯ ಪ್ರಕಾಶಾಯ. ಎಂಥ ಸುದರ್ಶನ ಚಕ್ರದ ಪ್ರಭೆ ಅಂತಹದ್ದು. ಅಂಬರೀಷ ವ್ರತದ್ರೋಹಿ ದೂರ್ವಾಸೋ ಗರ್ವನಾಶಿನೇ ಸುಭಕ್ತ ಪರತಂತ್ರಾಯ ಜ್ವಾಲಾಮಾಲಾಯ ಮಂಗಳಂ. ಈ ರೀತಿ ಮಹಾಭಾರತದಲ್ಲಿ ಎಲ್ಲೆಲ್ಲಿ ನೋಡಿ ಅಲ್ಲೆಲ್ಲ ಕೃಷ್ಣ ಸುದರ್ಶನ ಚಕ್ರದ ಪ್ರಯೋಗವನ್ನು ಮಾಡಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಶಿಷ್ಟ ಜನರನ್ನು ಉದ್ಧಾರ ಮಾಡ್ದ. ಇದು ಸುದರ್ಶನನ ಹಿರಿಮೆ. ನಮ್ಮ ಸುದರ್ಶನನು ಹಾಗೆ ನಮ್ಮ ಬ ರಾಮಾನುಜ ವಿಶ್ವ ವಿಜಯ ಮಹೋತ್ಸವದಲ್ಲಿ ಅವರ ಪಾತ್ರ ಬಹಳ ವಿಶೇಷವಾದಂಥದ್ದು. ಎಲ್ಲ ಕಡೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ ಧನ ಸಂಗ್ರಹ ಮಾಡಿ ಜನರನ್ನೆಲ್ಲ ಸೇರಿಸಿ ತುಂಬ ಕಾಳಜಿ ವಹಿಸಿ ಈ ಮಹೋತ್ಸವದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ನಮ್ಮ ಸುದರ್ಶನಾಚಾರ್ಯರು ವಹಿಸಿದರು. ಅವರು ನಮ್ಮ ಶ್ರೀಮಠಕ್ಕೆ ವಾರಕ್ಕೆ ವಾರ ಪೂರ್ತಿ ಬರ್ತಾರೆ, ಅಲ್ಲೇ ಇರ್ತಾರೆ, ವಿಚಾರಿಸ್ಕೊಳ್ತಾರೆ. ಅವರ ಕುಟುಂಬ ವರ್ಗದವರೆಲ್ಲ ಅಂತಹ ಆಚಾರ್ಯ ಪ್ರತಿಪತ್ತಿಯಿಂದ ಕೂಡಿರುವಂಥವರು. ಮನೆಯಲ್ಲಿ ಒಳ್ಳೆಯ ವೈಬ್ರೇಷನ್ ಇದೆ. ಅಂತಹ ಸುದರ್ಶನಾಚಾರ್ಯರ ಮನೆಯಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಾವೆಲ್ಲ ಎಷ್ಟು ಭಾಗ್ಯವಂತರು ನೋಡಿ ಅಲ್ವಾ, ಎಷ್ಟು ಭಾಗ್ಯವಂತರು. ಮನುಷ್ಯ ಜನ್ಮ ದುರ್ಲಭ ಅಂತ ಹೇಳಿದ್ನಲ್ಲ, ಅದರಲ್ಲೂ ಇನ್ ಈ ಈ ಜನ್ಮ ನಮ್ಮ ನಾವಿಷ್ಟು ಜನ ಇಲ್ಲಿ ಸೇರಿ ಈ ಒಂದು ಸುದರ್ಶನ ನಿಲಯದಲ್ಲಿ ಎಷ್ಟು ಹೊತ್ತು ಆ ಭಗವಂತನ ಗುಣಾನುಭವವನ್ನು ನಾಮಸ್ಮರಣೆಯನ್ನು ಕೇಳಿದ್ವು. ಆ ಕೇಳಿದರ ಫಲ ಇದು ನಮಗೆಲ್ಲರಿಗೂ ಶಾಶ್ವತವಾದಂತಹ ನಿಧಿ ಸಿಕ್ಕಿದಂತಾಗುತ್ತೆ, ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಸ್ವಾಮಿ ರಾಮಾನುಜರು ಸಾವಿರ ವರ್ಷಗಳ ಹಿಂದೆ ಅವತರಿಸಿ ಪ್ರತಿಯೊಂದು ಚೇತನರನ್ನು ಉದ್ಧಾರ ಮಾಡಿದರು, ಪ್ರತಿಯೊಬ್ಬ ಚೇತನರನ್ನು ಉದ್ಧಾರ ಮಾಡಿದರು. ಜಾತಿ ಮತ ಭೇದ ಭಾವ ಇಲ್ಲದೆ ಭಗವಂತನ ಹತ್ರ ಕರ್ಕೊಂಡು ಹೋದಂತಹ ಸಂತರು ಶ್ರೀರಾಮಾನುಜರು. ಅವರ ಅನುಯಾಯಿಗಳಾದ ನಾವೆಲ್ಲರೂ ಆ ಸ್ವಾಮಿ ರಾಮಾನುಜರ ತಿರುವಡಿಗಳ ಛಾಯೆಯಲ್ಲಿ ನಾವು ಮುಂದುವರಿತಾ ಇದ್ದೇವೆ. ಈ ರೀತಿ ಕರ್ ಇಡೀ ಕರ್ನಾಟಕದಲ್ಲಿ ಮನೆ ಮನೆಗಳಲ್ಲಿ ಸ್ವಾಮಿ ರಾಮಾನುಜರ ಪ್ರಜ್ಞೆ ಇವಾಗ ಜಾಗೃತಗೊಂಡಿದೆ. ಎಲ್ಲ ಕಡೆ ಭಕ್ತರೆಲ್ಲ ಒಂದಾಗಿದ್ದಾರೆ. ಕೇವಲ ಅದು ರಾಮಾನುಜರ ಅನುಗ್ರಹದಿಂದ, ರಾಮಾನುಜರ ಕಟಾಕ್ಷದಿಂದ ಅದನ್ನು ನಾವು ಪ್ರತ್ಯಕ್ಷ ಅನುಭವಿಸ್ತಾ ಇದ್ದೀವಿ. ಇವತ್ತು ಹಾಡಿದಂತಹ ವಿದುಷಿ ಅಂಜಲಿ ಶ್ರೀರಾಮ್ ಅವರಿಗೆ ತುಂಬ ಪ್ರತಿಭಾಶಾಲಿ, ತುಂಬ ಈಗ ಅವರಿಗೆ ಬಿಡುವಿಲ್ಲದಂತಹ ಕಚೇರಿ, ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಅವರು ಪುಟ್ಟ ಮಗುವಾದ ದಿವಸದಿಂದ ನಾವು ಅವರ ಹಾಡನ್ನು ಕೇಳ್ತಾ ಬರ್ತೀವಿ. ಇವತ್ತು ಅವರ ಸೋದರತ್ತೆಯಲ್ಲಿ ಬಂದು ಕೂತಿದ್ದಾರೆ. ಅವರು ನಾವು ಪೂರ್ವಾಶ್ರಮದಲ್ಲಿ ಎಲ್ಲೆಲ್ಲಿ ಕಚೇರಿ ಆದರೆ ಅಲ್ಲೆಲ್ಲಿ ಹೋಗ್ತಾ ಇದ್ವಿ. ಇವತ್ತು ಅವರು ಇಲ್ಲಿಗೆ ಬಂದಿದ್ದಾರೆ.
ಇದೊಂದು ವಿಶಿಷ್ಟ ರೀತಿಯ ಕಚೇರಿ. ನೀವು ಸಭಾ ಕಚೇರಿಗಳನ್ನು ಮಾಡ್ತೀರಿ, ಸ್ವರಜತೆ ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಗೆ ನೀವು ಪಾತ್ರ ಆದ್ರಿ. ಆದರೆ ಇಲ್ಲಿ ಇಷ್ಟು ಪ್ರಶಾಂತವಾಗಿ ದೇವರ ನಾಮಗಳನ್ನೇ ಹಾಡಿದ್ದು ನಿಮಗೂ ಮೂರೂ ಜನ ಕಲಾವಿದರು, ನಮ್ಮ ವಿಶ್ವಜಿತ್ತು, ಅಂಜನಿ ವೆಂಕಟೇಶ್ ಅವರೆಲ್ಲ ತುಂಬ ಪ್ರಸಿದ್ಧ ಕಲಾವಿದರು. ಇವತ್ತು ನೀವು ಇಲ್ಲಿ ಬಂದು ಈ ಸತ್ಸಂಗವನ್ನು ನೀವು ತುಂಬಿಸಿದ್ದೀರಿ, ಇದರ ಹಿರಿಮೆಯನ್ನು ಜಾಸ್ತಿ ಮಾಡಿದ್ದೀರಿ. ನಿಮಗೆ ಕೃಷ್ಣನ ಪರಿಪೂರ್ಣ ಅನುಗ್ರಹ ನಿರಂತರವಾಗಿರಲಿ. ನಿಮ್ಮ ಸಂಗೀತ ಯಾತ್ರೆಯೂ ಸಹ ಇದೇ ರೀತಿ ನಡೆಯಲಿ. ಇಲ್ಲಿ ನೆರೆದಿರುವಂಥ ಎಲ್ಲ ಭಕ್ತರಿಗೆ ಭಗವದ್ ರಾಮಾನುಜರ ಪರಿಪೂರ್ಣ ಕೃಪಾನುಗ್ರಹ ಇರಲಿ. ನಮ್ಮ ಸುದರ್ಶನಾಚಾರ್ಯರ ಕುಟುಂಬ ಹೀಗೆ ಆಚಾರ್ಯ ಪ್ರತಿಪತ್ತಿಯಿಂದ ಭಗವಂತನ ಅನುಗ್ರಹದಿಂದ ಅವರು ಸದ್ದಿಲ್ಲದೆ ಮೌನವಾಗಿರ್ತಾರೆ. ಅವರ ಆಳ ಗೊತ್ತಾಗೋದಿಲ್ಲ ನಮಗೆ, ಆಳವೇ ಗೊತ್ತಾಗೋದಿಲ್ಲ. ಅವರು ಒಂಥರ ವಿಶಿಷ್ಟ ವ್ಯಕ್ತಿ ಅಷ್ಟಂತೂ ಹೇಳ್ಬೋದು. ಅವರಿಗೆ ರಾಮಾನುಜರು ಪೂರ್ಣವಾದಂಥ ಅನುಗ್ರಹವನ್ನು ಎಷ್ಟು ಪ್ರೀತಿಯಿಂದ ಇದೆಲ್ಲ ಮಾಡಿದ್ದು ನನಗಲ್ಲ, ಸ್ವಾಮಿ ರಾಮಾನುಜರಿಗೆ. ನೀವು ಒಂದೊಂದು ಪುಷ್ಪ ಹಾಕಿದ್ದು ರಾಮಾನುಜರ ತಿರುವಡಿಗಳಿಗೆ ಹಾಕಿದ್ದೀರಿ, ನಡೆಮುಡಿ ಹಾಸಿದ್ದು ನನಗಲ್ಲ, ಸ್ವಾಮಿ ರಾಮಾನುಜರಿಗೆ. ಎಲ್ಲವೂ ರಾಮಾನುಜರಿಗೆ ಅರ್ಪಣೆ. ಅಂತಹ ಶ್ರದ್ಧಾಳು ನಮ್ಮ ಸುದರ್ಶನಾಚಾರ್ಯರು. ಅವರಿಗೆ ಸರ್ವವಿಧವಾದಂತಹ ಶ್ರೇಯಸ್ಸು, ಆನಂದ, ಸಂತೋಷ, ಆರೋಗ್ಯ ನಿರಂತರವಾಗಿರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ. ಆಶ್ಚರ್ಯ, ಇಬ್ಬರಿಗೂ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಅಂಜಲಿಗೂ ಪುಟ್ಟ ಮಗು ಇದೆ, ಶ್ರೀನಿವಾಸ ಅವರಿಗೂ ಮಗಳಿದ್ದಾರೆ. ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡವರಾಗಿದ್ದಾರೆ. ಮಕ್ಕಳನ್ನ ಬಿಟ್ಟು ಇಲ್ಲಿ ಬಂದು ದೂರ ಅಲ್ಲಿ ಅವರಿರೋದು ವಿಶ್ವಜಿತ್ ಮಕ್ಕಳಂತೂ ನಮಗೆ ತುಂಬ ಪ್ರಿಯ. ನಮ್ಮ ಶ್ರೀಮಠದಲ್ಲಿ ಎಲ್ಲ ಕಾರ್ಯಕ್ರಮಗಳು ಬಹಳ. ಈ ಮೂರೂ ಜನ ಕಲಾವಿದರು ಇಲ್ಲಿ ಆಗಮಿಸಿ ಈ ಕಚೇರಿಯನ್ನು ನಡೆಸಿದ್ದಕ್ಕೋಸ್ಕರ ಸುದರ್ಶನಾಚಾರ್ಯರ ಕುಟುಂಬದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
Silver Silver.